ವಿಜಯಪುರ ಜಿಲ್ಲೆಯ ಆಲಮೇಲ ಪಟ್ಟಣದ ಹಜರತ್ ಪೀರ್ ಗಾಲಿ ಸಾಬ್ ದರ್ಗಾಕ್ಕೆ ಹೋಗುವ ರಸ್ತೆ ಸಲುವಾಗಿ ಸತತವಾಗಿ ಹನ್ನೆರಡು ದಿನಗಳ ಕಾಲ ನಡೆದ ಸತ್ಯಾಗ್ರಹಕ್ಕೆ sindagi ಮತಕ್ಷೇತ್ರದ ಶಾಸಕರಾದ ಅಶೋಕ್ ಮನಗುಳಿ ಭೇಟಿ ನೀಡಿ ಸತ್ಯಾಗ್ರಹವನ್ನ ಅಂತ್ಯಗೊಳಿಸಿದರು. ನಂತರ ಮಾತನಾಡಿ, ಆಲಮೇಲ ಪಟ್ಟಣದ ಆರಾಧ್ಯ ದೇವರಾದ ಗಾಲಿಬ್ ಸಾಬ್ ದರ್ಗಾಕ್ಕೆ ರಸ್ತೆ ಅತ್ಯವಶ್ಯಕವಾಗಿದ್ದು ಎಂಟರಿಂದ ಹತ್ತು ದಿನಗಳಲ್ಲಿ ಇಪ್ಪತ್ತು ಫೂಟ್ ರಸ್ತೆ ನಿರ್ಮಾಣ ಮಾಡಿಕೊಡುತ್ತೇವೆ ಎಂದು ಸತ್ಯಾಗ್ರಹ ಹೋರಾಟಗಾರರಿಗೆ ಹೇಳಿದರು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸಾದಿಕ್ ಸುಂಬುಡ, ಹರೀಶ್ ಎಂಟಮಾನ, ಪ್ರಭು ವಾಲಿಕರ್ ಮಾತನಾಡಿ, ಊರಿನ ಹಿತಕ್ಕಾಗಿ ಜಾತ್ರೆ ವೇಳೆ ಆಗುವ ಸಮಸ್ಯೆ ತಪ್ಪಿಸಲು ಈ ರಸ್ತೆ ಅವಶ್ಯಕತೆ ಇದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಾಗರಿಕ ವೇದಿಕೆ ಅಧ್ಯಕ್ಷ ರಮೇಶ್ ಬಂಟನೂರ, ಆಲಮೇಲ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಅಶೋಕ್ ಕೋಳಾರಿ, ಆಯೂಬ್ ದೇವರಮನಿ, ಡಾಕ್ಟರ್ ಸಂಜು ಎಂಟಮಾನ, ಎಪಿಎಂಸಿ ಅಧ್ಯಕ್ಷರಾದ ಬಸವರಾಜ್ ಬಾಗೇವಾಡಿ, ಶಿವಕುಮಾರ್ ಮೇಲಿನಮನಿ, ರಾಜು ಮೇತ್ರಿ, ಶಶಿಧರ್ ನಾಯ್ಕುಡಿ ಹಾಗೂ ಮುಖಂಡರು ಪಾಲ್ಗೊಂಡಿದ್ದರು.
ಅದಕ್ಕೆ ಕಳೆದ ಎರಡು ಗಂಟೆಗಳಿಂದ ನಿರಂತರವಾಗಿ ರಾಂಪುರ ಮ- ಮಠದಲ್ಲಿ ಇವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಹೋರಾಟಗಾರರು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರ ಜೊತೆಗೂಡಿ ಇದಕ್ಕೊಂದು ತಾತ್ವಿಕವಾದ ಒಂದು ಅಂತ್ಯವನ್ನು ಕಾಣಿಸ್ಬೇಕು. ಜನರ ಬೇಡಿಕೆಯನ್ನು ಇವತ್ತು ನಾವು ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಿ ಈ ಹೋರಾಟಕ್ಕೆ ಒಂದು ಒಳ್ಳೆ ರೀತಿಯಿಂದ ಬೆಂಬಲ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ಎಂಟು ಎರಡು ಗಂಟೆಗಳಿಂದ ನಿರಂತರವಾಗಿ ಎಲ್ಲರ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿ ಇವತ್ತು ಸನ್ಮಾನ್ಯ ಸಾದಿಕ್ ಸುಂಬಾಡ್ ಅವರು ಇದೀಗ ಭಾಷಣದಲ್ಲಿ ಹೇಳಿದ್ರು, ನನ್ನ ಸ್ವಂತ ಅಂಗಡಿ ಬಂದ್ರು ಸಹಿತ ಇವತ್ತು ಪೀರ್ ಗಾಲಿಸಾ ದರ್ಗಾಕ್ಕೆ ನಾನೇ ಸಹಿತ ನಾನೇ ಇವತ್ತು ಅಂಗಡಿಗಳನ್ನು ತೆರವುಗೊಳಿಸಿ ನಾನು ರಸ್ತೆ ಮಾಡಿ ಕೊಡ್ತೀನಿ ಅಂತ ಏನು ಅವ್ರು ಹೇಳ್ಯಾರ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕೆ ಬಯಸ್ತಾ ಇದ್ದೀನಿ. ಇವತ್ತು ಅಂಜುಮನ್ ಇಸ್ಲಾಂ ಸಮಿತಿ ಸಹ ಇವತ್ತು ಗುರು ಹಿರಿಯರು ಇರ್ಬೋದು, ಕಬ್ರಸ್ಥಾನದ ಗುರು ಹಿರಿಯರು ಇರ್ಬೋದು, ಇವತ್ತ ಊರಿನ ಎಲ್ಲ ಪ್ರಮುಖರು ಇರ್ಬೋದು, ಇವತ್ತು ಊರಿನ ಪಟ್ಟಣ ಪಂಚಾಯತಿ ಸದಸ್ಯರಿರ್ಬೋದು, ನಾವೆಲ್ಲರೂ ಇವತ್ತು ಒಕ್ಕಟ್ಟಾಗಿ ಇವತ್ತು ಸೌಹಾರ್ದತೆಯಾಗಿ ಒಟ್ಟಾರೆಯಾಗಿ ಊರ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಎರಡ್ ಸಾವಿರ ಹತ್ತು ಹತ್ತೊಂಬತ್ತರಲ್ಲಿ ನೋಡಿದ್ರೆ ಆಮೇಲೆ ತಾಲೂಕಾ ಇವತ್ತು ಅಭಿವೃದ್ಧಿಯಿಂದ ಕುಂಠಿತಗೊಂಡದ. ಇವತ್ತು ರಸ್ತೆ ಆಗಿರ್ಬೋದು, ಕುಡಿ ನೀರಾಗಿರ್ಬೋದು, ಒಳಚರಂಡಿ ಯೋಜನೆ ಆಗಿರ್ಬೋದು, ಇವತ್ತು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಹತ್ತು ಹಲವಾರು ಇವತ್ತು ಸರ್ಕಾರಿ ಯೋಜನೆಗಳಿಂದ ಇವತ್ತು ವಂಚಿತಗೊಂಡದ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹರಕೆ, ಈ ಊರಿನ ಮಹಾಜನತೆ ನಮ್ಮ ಮನೆತನದ ಮೇಲೆ, ನಮ್ಮ ಪಕ್ಷದ ಮೇಲೆ ಇಟ್ಟಂತ ಅಭಿಮಾನ ವಿಶ್ವಾಸದ ಮೇರೆಗೆ ನಾ ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿದ್ದೀನಿ. ಈ ಭಾಗಕ್ಕೆ ನಂದೇ ಆದ ಒಂದು ಕೊಡುಗೆ ಕೊಡಬೇಕು, ನೀವು ನಮ್ಮ ಮೇಲೆ ಇಟ್ಟಂತ ವಿಶ್ವಾಸ ಅಭಿಮಾನವನ್ನು ಇಡುವಂತ ವ್ಯವಸ್ಥೆಯನ್ನು ಮಾಡ್ಕೊತ ಬಂದಿದ್ದೀನಿ. ಅದಕ್ಕೆ ಇವತ್ತ ಬಹಳ ಇವತ್ತು ಒಳ್ಳೆ ರೀತಿಯಿಂದ ಶಾಂತ ರೀತಿಯಿಂದ ಈ ಒಂದು ಹೋರಾಟವನ್ನು ತ- ಕಳೆದ ಹನ್ನೆರಡು ದಿವಸಗಳಿಂದ ನಿರಂತರವಾಗಿ ತಾವು ನಡ್ಸ್ಕೊಂಡು ಬಂದಿದ್ದೀರಿ.
ನಾನು, ಸಾದಿಕ್ ಸುಂಬೋಡವರು, ಅಶೋಕ್ ಕೊಳಾರಿ ಅವರು, ರಮೇಶಣ್ಣ ಬಂಟ್ನೂರವರು, ತೆಲ್ಲೂರು ಬಸು ಅವರು, ನಮ್ಮ ಸಾಕಷ್ಟು ಎಲ್ಲ ಮುಖಂಡರು ಒಂದೇ ಕಳಕಳಿ ಏನಪ್ಪಾ ಅಂತಂದ್ರೆ ಪೀರ್ ಗಾಲಿಸಾ ದರ್ಗಾಕ್ಕೆ ರಸ್ತೆ ಆಗಬೇಕು, ಜಾತ್ರೆಗೆ ಸುವ್ಯವಸ್ಥಿತವಾದ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವ ನಿಟ್ಟಿನಲ್ಲಿ ನಿಮ್ಗೆ ಏನು ಬೇಡಿಕೆ ಅದ ಆ ಬೇಡಿಕೆ ಇವತ್ತು ಪೂರೈಸಿ ಪೂರೈಸಿವೆ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಆದಷ್ಟು ಬೇಗನೆ ಈ ಒಂದು ರಸ್ತೆ ಇವತ್ತೇನು ಅಂಗಡಿಗಳನ್ನು ತೆರವುಗೊಳಿಸಿ ಇವತ್ತ ಇಲ್ಲಿ ಪೀರ್ ಗಾಲಿಬ್ ಸಾಹೇಬ್ ದರ್ಗಾಕ್ಕೆ ಒಂದು ಅತ್ಯುತ್ತಮವಾದ ರಸ್ತೆ ನಿರ್ಮಾಣ ಮಾಡಿಕೊಡುವ ನಿಟ್ಟಿನಲ್ಲಿ ಅಧ್ಯಕ್ಷರು, ನಾವು, ಗೌರವಾನ್ವಿತ ಸದಸ್ಯರು, ಎಲ್ಲ ಮುಖಂಡರು ಪ್ರಾಮಾಣಿಕವಾಗಿ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಇಂಥ ಸಭೆಯಲ್ಲಿ ಅತ್ಯಂತ ಘಂಟಾಘೋಷವಾಗಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಏನಾಗಿತ್ತಂದ್ರೆ ನಾನು, ಹೋರಾಟಗಾರರು, ಪ್ರಮುಖ ಮುಖಂಡರು ಕೂಡಿ ಇವತ್ತ ಅಂಜುಮನ್ ಇಸ್ಲಾಂ ಸಮಿತಿಯ ಎಲ್ಲ ಗುರು ಹಿರಿಯರಿಗೆ, ಕಬ್ರಸ್ಥಾನದ ಗುರು ಹಿರಿಯರಿಗೆ, ವಕಫಿನ ಗುರು ಹಿರಿಯರಿಗೆ ಇನ್ನೂ ಹೆಚ್ಚಿನ ರೀತಿಯಿಂದ ಮನವಿ ಮಾಡಿಕೊಂಡು ಇನ್ನೂ ಅವರಿಗೆ ಕೋರಿಕೆ ಮಾಡಿ ಇವತ್ತು ಒಟ್ಟಾರೆಯಾಗಿ ಈ ಊರು ಅಭಿವೃದ್ಧಿ ಆಗಬೇಕು. ಇದ್ರಾಗ ಜಾತಿ ಇಲ್ಲ, ಪಕ್ಷ ಇಲ್ಲ, ವೈಯಕ್ತಿಕ ಯಾರ್ದು ಹಿತಾಸಕ್ತಿ ಇಲ್ಲ, ಒಟ್ಟಾರೆಯಾಗಿ ಅದಕ್ಕೆ ಒಂದು ರಸ್ತೆ ಬೇಕಂತ ತಮ್ಮ ಏನು ಬೇಡಿಕೆ ಅದ ಇವತ್ತು ಸಾದಿಕ್ ಸುಂಬಾಡವರು ನಾನು ಜೊತೆಗೂಡಿ ಆದಷ್ಟು ಬೇಗನೆ ಇವತ್ತು ಏನೈತಿ ಅಲ್ಲಿ ರಸ್ತೆ ನಿರ್ಮಾಣ ಮಾಡಿಕೊಡೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಇವತ್ತು ಆಲ್ಮೇಲ್ ಪಟ್ಟಣದಲ್ಲಿ ಈಗಾಗಲೇ ನಾವು ಸಾಕಷ್ಟು ಕ ಇವತ್ತು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀವಿ. ಪಟ್ಟಣ ಪಂಚಾಯತಿಯಿಂದ ಆಗಿರ್ಬೋದು, ಸರ್ಕಾರದಿಂದ ಆಗಿರ್ಬೋದು, ಸ್ಥಳೀಯ ಸಂಸ್ಥೆಗಳಿಂದ ಸಹ ಏನು ನಮ್ಮದು ಕಲ್ಯಾಣ ಮಂಟಪ ಐತಿ, ಆ ಕಲ್ಯಾಣ ಮಂಟಪ ಅವರಿಗೆ ಐದು ಕೋಟಿ ರೂಪಾಯಿ ವೆಚ್ಚದ ಇನ್ನೊಂದು ಸುಸಜ್ಜಿತವಾದ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು. ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದ ಒಂದು ಮಿನಿ ವಿಧಾನಸೌಧ ಮಾಡಬೇಕು. ಅದ್ರ ಜೊತೆಗೆ ಕೋರ್ಟಿನ ಒಂದು ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಹೊಸ ಕೋರ್ಟಿನ ಒಂದು ಕಟ್ಟಡ ನಿರ್ಮಾಣ ಮಾಡಬೇಕು. ಆರೂವರೆ ಎಕರೆ ಜಮೀನು ಈಗಾಗಲೇ ಮೀಸಲಿಟ್ಟಿವಿ ಕ್ರೀಡಾಂಗಣಕ್ಕಾಗಿ. ಆ ಕ್ರೀಡಾಂಗಣಕ್ಕೆ ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಂಡಿನಿ. ಈಗಾಗಲೇ ಅವರು ಎರಡರಿಂದ ಎರಡೂವರೆ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಒಪ್ಕೊಂಡಾರ. ಮುಂದಿನ ದಿನಮಾನಗಳಲ್ಲಿ ಅಲ್ಲಿ ಒಂದು ಅತ್ಯುತ್ತಮವಾದ ಯುವ ಕ್ರೀಡಾಪಟುಗಳಿಗೆ ಇವತ್ತು ನಾವು ಪ್ರೋತ್ಸಾಹ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಒಂದು ಆರೂವರೆ ಎಕರೆ ಜಮೀನಲ್ಲಿ ಇವತ್ತು ಕ್ರೀಡಾಂಗಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಸಹಿತ ನಾ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಫೈರ್ ಸ್ಟೇಷನ್ ಈಗಾಗಲೇ ಮೂರು ಕೋಟಿ ರೂಪಾಯಿ ಮಂಜೂರಾಗ್ಯದ. ಇನ್ನು ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಅದು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿ ಇವತ್ತು ಇಲ್ಲಿ ಒಂದು ಫೈರ್ ಸ್ಟೇಷನ್ ಸಹಿತ ಇವತ್ತು ನಾವು ಮಂಜೂರು ಮಾಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಇವತ್ತು ಬಸ್ ಡಿಪೋ ಆಗಿರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಇವತ್ತ ಸ್ಕೂಲಿನ ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಕಟ್ಟಡ ಆಗಿರ್ಬೋದು, ಇವತ್ತ ರಸ್ತೆ ಆಗಿರ್ಬೋದು, ಕೆರೆ ಆಗಿರ್ಬೋದು, ಇವತ್ತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಶ್ರೀ ಇವತ್ತು ಆಲ್ಮೇಲ್ ಪಟ್ಟಣಕ್ಕೆ ಇನ್ನೊಂದು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಕೊಡುಗೆ ಕೊಟ್ಟಾರ. ಇವತ್ತು ಸಿಂದಗಿ ನಗರದಲ್ಲಿ ನಾವು ಏನು ಟ್ರೀ ಪಾರ್ಕ್ ಇವತ್ತು ಮೊನ್ನೆ ಉದ್ಘಾಟನೆ ಮಾಡಿದ್ದೀವಿ, ಅದೇ ರೀತಿ ಅದಕ್ಕಿಂತ ಅದ್ಭುತವಾದ ಒಂದು ಟ್ರೀ ಪಾರ್ಕ್ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಇವತ್ತು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತ ಸಾದಿಕ್ ಸುಂಬೋಡೋರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ಹೋರಾಟಗಾರರು ಬೇರೆ ಅಲ್ಲ. ಊರಿನ ಕಳಕಳಿ, ಊರಿನ ಅಭಿವೃದ್ಧಿ, ಈ ಊರು ಅತ್ಯುತ್ತಮವಾಗಿ ಕಾಣಬೇಕು. ನಾವೆಲ್ಲರೂ ಸೌಹಾರ್ದತೆಯಿಂದ, ಜಾತ್ಯತೀತ ಮನೋಭಾವದಿಂದ ಈ ಊರನ್ನು ಇವತ್ತು ಅಭಿವೃದ್ಧಿ ಪಥದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟು ಇವತ್ತು ಇಂಥ ಒಂದು ಹನ್ನೆರಡು ದಿವಸಗಳ ನಿರಂತರವಾದ ಈ ಹೋರಾಟ ಇವತ್ತು ಕೊನೆಗೊಂಡಿದ್ದು ನನಗೆ ಅತ್ಯಂತ ಸಂತೋಷ ತಂದದ. ನೀವು ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವುದೇ ಇವತ್ತು ಜಾತಿ ಪಕ್ಷ ಏನೂ ನೋಡಬೇಡ್ರಿ. ಅಭಿವೃದ್ಧಿ ದೃಷ್ಟಿಯಲ್ಲಿ ನನಗೆ ನೀವು ಬೇಡಬೇಕು, ಬೈಬೇಕು, ಅನ್ಬೇಕು, ಕಾಡಬೇಕು. ಯಾಕಂತಂದ್ರೆ ನಿಮ್ಮಲ್ಲಿ ಏನು ಧೋರಣೆ ಇರಬೇಕಪ್ಪ ಅಂತಂದ್ರೆ ಈ ಊರು ಅಭಿವೃದ್ಧಿ ಆಗ್ಬೇಕು. ಒಬ್ಬ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ಸರ್ಕಾರದ ಮೂಲಭೂತ ಸೌಕರ್ಯಗಳು ಮುಟ್ಟಿಸುವಂತ ಕೆಲಸ ನಾವು ಮಾಡಬೇಕು. ಇವತ್ತು ರಸ್ತೆ ಮಾಡ್ತೀವಿ, ಒಂದೇ ಜಾತಿಯವರು ಒಂದೇ ಪಕ್ಷದವ್ರು ತಿರುಗಾಡೋದಿಲ್ಲ. ಇವತ್ತು ಕೆರೆ ಮಾಡ್ತೀವಿ, ಒಂದೇ ಜಾತಿ ಒಂದೇ ಪಕ್ಷದವ್ರು ತಿರುಗಾಡೋದಿಲ್ಲ. ಇವತ್ತು ಒಬ್ಬ ಕಟ್ಟ ಕಡೆ ವ್ಯಕ್ತಿಗೆ ಮೂಲಭೂತ ಸೌಕರ್ಯ ಒದಗಿಸುವಂತ ಪ್ರಾಮಾಣಿಕವಾದ ಕೆಲಸ ನಾವು ಮಾಡಬೇಕು. ನಮ್ಮ ಸರ್ಕಾರ, ನಮ್ಮ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅತ್ಯಂತ ಕಳಕಳಿಯಿಂದ ಬದ್ಧತೆಯಿಂದ ಈ ರಾಜ್ಯವನ್ನು ಅಭಿವೃದ್ಧಿ ಇವತ್ತಿ ಇವತ್ತೇ ತಾವು ಅಂತ್ಯಗೊಳಿಸಬೇಕು. ಆದಷ್ಟು ಬೇಗನೆ ಈ ರಸ್ತೆ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ತಮಗೆ ಅತ್ಯಂತ ಕಳಕಳಿಯ ಆಶ್ವಾಸನೆ ಕೊಟ್ಟು ನಾನೊಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಆಲಮೇಲ ತಹಶೀಲ್ದಾರ್ ಕೆ ವಿಜಯ್ ಕುಮಾರ್, ಪಿಎಸ್ಐ ಅರವಿಂದ್ ಅಂಗಡಿ ಹಾಗೂ ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.